ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
Good morning. ಬಾರೋ ಓಡ್ಬೇಡ. ಆಕ್ಚುಲಿ ಮನೇಲಿ ಟಾಯ್ಲೆಟ್ ರೂಮ್ ಇತ್ತು, ಆದ್ರೂ ಕೂಡ ಅಲ್ಲಿ ತುಂಬಾ ತುಂಬ ಕುಟುಂಬ ಗುರು, ಜಾಸ್ತಿ ಕ್ರೌಡ್ ಇತ್ತು. ಹಂಗಾಗಿ ಹೊಲ್ದ ಕಡೆ ಬಂದಿದ್ದೀವಿ. ಹೊಲ್ದ ಕಡೆ ಗೊತ್ತಾಯ್ತಲ್ಲ ಏನಕ್ಕೆ ಅಂತ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಜಮೀನು ನಮ್ಮ ಪ್ರವೀಣ ಅವ್ರದೇ, ಬಹಳ ವಿಶಾಲವಾಗಿದೆ. ಜೋಳ ಹಾಕವ್ರೆ, ಎಲ್ಲಾದ್ರೂ ಹೋಗಿ ಕುಂತ್ಕೋಬೋದು. ಸುಮಾರು ದೂರ ಇದೆ ಇರೋದು ಜಮೀನು, ಪರವಾಗಿಲ್ಲ. ಇರಿಟೇಷನ್ ಆಗ್ತಾ ಇದೆ ನಮ್ಮ ವಿನೋದಂಗೆ.
ಏ ನೀರ್ ತುಂಬ್ಕಲೆ.
ಶಿಶಿ ಹಂಗೆ ಹಿಡ್ಕೊಂಡ್ ಬಂದ್ಬಿಡ್ಲಾ ವಿಡಿಯೋ ಫುಲ್ಲು.
ನೋಡು, ನೀರು ಭಾಳ ಇದೆ ಕೆಸಿಂಗ್ ಒಳಗೆ.
ಕೈ ಹಿಡ್ಕೊ ಹೋಗ್ಲಿ
ನನಗೆ ಭಯ, ನನಗ್ ಬೇರೆ ಈಜ್ ಬರಲ್ಲ.
ಈಸ್ಕ ಈಸ್ಕ. ಕಳ್ಳ ಕಳ್ಳ ಹೋಗಂಗ್ ಹೋಯ್ತಾವಣ. ನಾನು ಇವಾಗ ಇದ್ದೇನೆ ಆ್ಯಕ್ಚುಲಿ ನಮ್ಮ ಪ್ರವೀಣ ಅವರ ಜಮೀನ್ ಕಡೆ ಬಂದಿದ್ವಿ. ಬಾತ್ರೂಮ್ ಅಲ್ಲಿ ಟಾಯ್ಲೆಟ್ ರೂಮ್ಗೆ ಹೋಗೋದು ತುಂಬ ಕಷ್ಟ ಆಗ್ತಿತ್ತು, ಅಂದರೆ ತುಂಬ ಫ್ಯಾಮಿಲಿ ಕ್ರೌಡ್ ಇತ್ತು. ಹಂಗಾಗಿ ಹೊರಗಡೆ ಬಂದಿದ್ವಿ. ಸೊ ಅವ್ರದ್ದೇ ಜಮೀನಿಗೆ ಬಂದಿದ್ವಿ. ಇಲ್ಲಿ ಕಾಣ್ತಾ ಇರೋದೆಲ್ಲ ಅವ್ರದ್ದೇ ಜಮೀನು. ಆ್ಯಕ್ಚುಲಿ ಜೋಳ ಗಿಡ ಹಾಕವ್ರೆ. ಇದೇನಿಲ್ಲ ಪ್ರವೀಣ? ಗೋಧಿ ಗೋಧಿ ಬೆಳೆದವ್ರೆ. ಅದು ನಿಮ್ದೇನಾ ತೋಟದ ಮನೆ?
ಇದು ನಮ್ದು.
ಲೋ, ಇದಕ್ಕೂ ಬಿಲ್ ತಗೊಬಿಟ್ಟಿದ್ದೀರಾ?
ಹಾ, ಮತ್ತೆ ಬಿಲ್ಲಿದ್ದೆ.
ಹಾಂ, ಡಾಕ್ಟರ್ ಬಿ ಅಂಬೇಡ್ಕರ್ ನಿವಾಸ ಯೋಜನೆ ಅಡಿ. ಹಾಂ ಹಾಂ, ತೋಟದ ಮನೆ ಅಂದ್ಬಿಟ್ಟು ಒಂದು
ಅದು ನಮ್ದಲ್ಲ.
ಇದು ಬೇರೆಯವ್ರದ್ದು. ಇದು ಮುಂದ್ಗಡೆ
ಹಾ, ಇದು ನಮ್ದು.
ಹೌದು, ಇದು ಜೋಳ.
ಹಾ, ಇದು ನಮ್ದು ಜೋಳ.
ಹಾಂ, ಒಳ್ಳೆ ಜೋಳ ಬೆಳೆದವ್ರೆ ಗುರು. ಜೋಳ ಫೇಮಸ್ ಇಲ್ಲಿ ಬೆಳೆ. ಜಮೀನು ನೋಡ್ತಾ ಇದ್ದೀರಲ್ಲ, ಎಲ್ಲ ಪ್ರವೀಣ್ ಅವ್ರದ್ದು. ಎಷ್ಟು ಎಕರೆ ಇದೆಯಾ ಚಿನ್ನು?
ಇದು ಅರ್ಧ ಎಕರೆ, ಇದು ಮೂರು ಎಕರೆ,
ಇದು ಅರ್ಧ ಎಕರೆ, ಇದು ಮೂರುವರೆ ಎಕರೆ, ಒಟ್ಟು ನಾಲ್ಕು ಎಕರೆ ಜಮೀನಿದೆ. ನೀರಾವರಿನೇ. ಹ್ಞೂ,
ಇದು ನೀರನ್ನು ಬರ್ತೈತಿ, ಅದು ನೀರು ತಗೋಬೋದು, ಅದು ನೀರು ಸಾಕೈತೆ.
ನಮ್ಮ ಶಿಷ್ಯ ರೈತನಾಗ್ಬಿಡ್ಬೋದು. ನಾಲ್ಕು ಎಕರೆ ಜಮೀನು ಮಡಿಕೊಂಡವನೆ, ಒಳ್ಳೆ ನೀರಿದೆ. ಹ್ಞೂ ಶಿಷ್ಯ, ನೀವು ಮಾಮೂಲಿ ಟೊಮೊಟೊ, ಬಾಳೆ ಆ ಥರ ಎಲ್ಲ ಹಾಕಲ್ಲ?
ಎರಡು ನೀರು ಯೂಸ್ ಮಾಡ್ಬೋದು.
ಯಾರೂ ಹಾಕಲ್ಲ ಈ ಕಡೆ.
ಟೊಮೆಟೊ ಹಾಕಿದ್ರೆ ಟೊಮೆಟೊ ಹಾಕಿದ್ರೆ ತೆಗೆದ್ಬಿಟ್ರು.
ಟೊಮೊಟೊ ಹಾಕ್ತಾರೆ, ತೆಗಿತಾರೆ. ಅಲ್ಲ ಗುರು, ಈಗ ಬಾಳೆ ಗಿಳೆ ಆ ಥರ ಈರುಳ್ಳಿ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈರುಳ್ಳಿ ಹಾಕಿದ್ರೆ ಅದನ್ನ ತೆಗಿತಾರೆ.
ಈರುಳ್ಳಿ ಹಾಕಿದ್ರಾ? ಹ್ಞೂ, ಬೆಳೀತವ್ರೆ, ಪರವಾಗಿಲ್ಲ, ಸುಮಾರಾಗಿ ಕೃಷಿನೂ ಮಾಡ್ತವ್ರೆ.
ಬಾಳೆಹಣ್ಣು ಬೆಳಿಬೋದು. ಇದು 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 ಕೋರ್ಟಾಗ ನ್ಯಾಯ ಬಿದ್ದಿತ್ತು.
ಆ್ಯಕ್ಚುಲಿ ಇಲ್ಲಿ ಜೋಳ ಹಾಕಿರೋ ತನಕ ಪ್ರವೀಣ್ ಅವರು ಅಲ್ಲ. ಹ್ಞೂ, ಈ ಮುಸ್ಕಿನ ಜೋಳ ಅಲ್ಲಿ ತೇವ್ರು ಕಾಣ್ತಾ ಇದೆಯಲ್ಲ, ಒಂದೇ ಏಕ ಅಲ್ಲಿ ತೇವ್ರ ತನಕ. ಮಧ್ಯದಲ್ಲೇ ಬೋರ್ವೆಲ್ ಇದೆ. ಇದೇನು ಗೋಧಿನೋ ಏನೋ ಗೊತ್ತಿಲ್ಲ ಗುರು, ಏನೋ ಹೇಳ್ದ. ಆ ಕಡೆ ಮೆಕ್ಕೆಜೋಳ ಹಾಕವ್ರೆ.
ಮನೆಗೋ ತನಕ ಭಾರತೀಯಮ್ಮ ಒಳ್ಳೆ ಚಪಾತಿ ಅಡುಗೆ ಮಾಡಿದರು. ಬೆಳಗ್ಗಿನ ತಿಂಡಿನೂ ಕೂಡ ಆಯಿತು. ನಾನು, ಪ್ರವೀಣ, ನಮ್ಮ ಅಜ್ಜಿ, ನಮ್ಮ ಚಿಂಟು ಪಂಟುಗಳೆಲ್ಲ ಸೇರಿಕೊಂಡು ಒಟ್ಟಿಗೆ ಎಲ್ಲ ಕುಳಿತುಕೊಂಡು ಊಟ ಚಪ್ಪರಿಸಿದ್ವಿ.
ಯಾಕ ಇದ ಏನದ ತುಪ್ಪಕ್ಕ?
ಹಾಯ್ ಮಾಡು.
ಹಾಯ್ ಮಾಡ, ಹಾಯ್ ಮಾಡು. ಅಲ್ಲಿ ವಿಡಿಯೋ ಹಾಯ್ ಮಾಡು, ಅಲ್ಲಿ ವಿಡಿಯೋ ಹಾಯ್ ಮಾಡು, ಅಲ್ಲಿ ವಿಡಿಯೋ ವಿಡಿಯೋ ಹಾಯ್ ಮಾಡು, ಅಲ್ಲಿ ವಿಡಿಯೋ ಹಾಯ್ ಮಾಡು.
ತಿಮ್ಮ.
ನಾನಂತೂ ತಿಂಡಿ ತಿನ್ಕೊಂಡು ಮನೆ ಮಕ್ಕಳ ಜೊತೆ ಆಟ ಆಡ್ಕೊಂಡು ಕಾಲ ಕಳೆದೆ. ತುಂಬ ಹೊತ್ತು ನನಗೆ ಮಕ್ಕಳು ಕಂಪ್ನಿ ಕೊಟ್ಟರು. ಸಂಜೆ ತನಕ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೇ ಗೊತ್ತಾಗಲಿಲ್ಲ.
Lucky pair, lucky number one. One is sun. Sun alaka, sun alaka, sun alaka, sun. One pair, lucky pair, lucky number two. Two is shoe. Shoe alaka, shoe alaka, shoe alaka, shoe. One pair, lucky pair, lucky number three. Three is free. Free alaka, free alaka, free alaka, free.
ನೋಡಿದ್ರಲ್ಲ ಸ ಸ್ನೇಹಿತರೆ, ಇದು ಬೆಳಗ್ಗೆಯಿಂದ ಮಧ್ಯಾಹ್ನ, ಮಧ್ಯಾಹ್ನದಿಂದ ಸಂಜೆ ತನಕ ನಾನು ಈ ಮುದ್ದಾದ ಮಕ್ಕಳುಗಳ ಜೊತೆ ಆಟ ಆಡಿ, ಅವ್ರಗಳ ಜೊತೆ ಹಾಡು ಹೇಳ್ತಾ ಕುಣಿತಾ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಸಂಜೆ ಮೆರವಣಿಗೆ ಇತ್ತು ದೇವಸ್ಥಾನದ್ದು. ಸಂಜೆ ಮೇಲೆ ಹೋಗೋಣ ದೇವಸ್ಥಾನದ ಕಡೆ ಅಂತ ಹೇಳಿ ಇವತ್ತು ಫುಲ್ ಡೇ ಮನೆಯಲ್ಲೇ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ಮತ್ತೊಂದು ವಿಡಿಯೋ ತೊಗೊಂಡು ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ Goutham Gundlupete YouTube channel vlog. Thank you, ಧನ್ಯವಾದಗಳು.